ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದರೆ ಸುಮಾರು ಹತ್ತೂವರೆ ಆಗಿತ್ತು ಅಂದ್ಕೊಳ್ಳಿ. ಸೊ ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ವೀಡಿಯೋದಲ್ಲಿ ಏನಾದ್ರು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಇಗ್ನೋರ್ ಮಾಡಿ. ಹೊರ್ಗಡೆ ರೋಡಿನ ಕೆಲಸ ಮಾಡ್ತಾಯಿದ್ದಾರೆ, ಜೆ ಸಿ ಬಿ ಕುಟ್ತಾ ಇದೆ. ಸೊ ಹಂಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಡಿಸ್ಟರ್ಬೆನ್ಸ್ ಇರ್ಬೋದು, ಸೊ ಇಗ್ನೋ ಇಗ್ನೋರ್ ಮಾಡಿ. ಹಾಗೆಯೇ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಆ್ಯಕ್ಚುಲಿ ರಾಗಿ ಹಾಲ್ಬಾಯಿ ಮಾಡಲಿಕ್ಕೆ ನನ್ನ ನಿನ್ನೆ ವಿಡಿಯೋದಲ್ಲಿ ರಾಗಿ ಕೂಡ ನೆನೆ ಹಾಕಿದ್ದೆ. ಸ್ವಲ್ಪ ಜಾಲಿಸ್ಬೇಕು ಅಂತ ಹೇಳಿದ್ದೆ. ಅಜ್ಜಿ ಬರ್ತಾರೆ ಅಂತ ಕಾ ವೆಯ್ಟ್ ಮಾಡಿದೆ, ಯಾಕೋ ಅಜ್ಜಿ ಬರಲಿಲ್ಲ. ಸೊ ನಮ್ಮ ಕೆಲಸ ನಾವೇ ಮಾಡಬೇಕಲ್ವ. ಸೊ ಹಂಗಾಗಿ ನಮ್ಮ ಅತ್ತೆ ನಮ್ಮ ಅತ್ತೆ ಹಾಗೆ ನಮ್ಮಮ್ಮ ಮಾಡ್ತಾ ಇದ್ದಿದ್ದನ್ನು ನೋಡಿದ್ದೆ. ಸೊ ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡೋದು ಕೆಲಸ ಏನು ಕಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ಅಲ್ಲದೆ ನನ್ನ ಅಕ್ಕಂಗೆ ಕೂಡ ಕೇಳಿದೆ, ಅದೇನು ದೊಡ್ಡ ಕೆಲಸ ಏನೇ, ಪಾತ್ರೆ ಅಳ್ಳಾಡಿಸ್ಬಿಟ್ಟು ಕೈ ಅಡ್ಡ ಕೊಟ್ಕೊಂಡು ಪಾತ್ರೆ ಅಳ್ಳಾಡ್ಸಿದ್ರೆ ಮೇಲ್ಗಡೆ ರಾಗಿ ಬರುತ್ತೆ. ಸೊ ಆ ರಾಗಿ ಎತ್ಕೊಂಡ್ರೆ ಇನ್ನು ಕೆಳಗಡೆ ಕಲ್ಲು ಆಗಾಗ್ಗೆ ಉಳ್ಕೊಳ್ಳುತ್ತೆ. ಅಷ್ಟೇ ಮಾಡೋದು, ಅದೇ ಇನ್ನು ದೊಡ್ಡ ಸಾಧನೆ ಅಲ್ವಾ ಅಲ್ಲ, ಮಾಡ್ಬೋದು, ಟ್ರೈ ಮಾಡು ಅಂತ ಅಂದ್ಲು. ಸೊ ಹಂಗಾಗಿ ನಾನು ಯಾವುದೇ ಕೆಲಸ ಆದರೂ ನಾನು ಬರಲ್ಲ ಅಂತೇಳಿ ಬಿಡಲ್ಲ, ಒಂದು ಸಲ ಟ್ರೈ ಮಾಡ್ತೀನಿ. ಸೊ ಟ್ರೈ ಮಾಡ್ತಾ ಇರ್ತೀನಿ, ಅದು ತಂತಾನೇ ನೀಟಾಗಿ ಬರುತ್ತೆ. ಈಗ ಸಣ್ಣ ಪುಟ್ಟದಾಗೆ ಈ ಹುಳ್ಳಿಕಾಳು ಆ ಥರದ್ದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಿದ್ದೆ. ಸೊ ರಾಗಿ ಯಾವತ್ತೂ ಕ್ಲೀನ್ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಕಲ್ಲಿತ್ತು. ನಾನೇನಾದರೂ ಹಂಗೆ ಹಾಕ್ಬಿಟ್ಟಿದ್ದಿದ್ರೆ ರಾಗಿ ಹಾಲ್ಬಾಯಿ ತಿನ್ನೋಂಗಿರಲಿಲ್ಲ, ಕಲ್ಲು ಹಾಲ್ಬಾಯಿ ತಿನ್ನಬೇಕಾಗಿತ್ತು. ಸೊ ಹಂಗಾಗಿ ಎರಡೆರಡು ಸಲ ಕ್ಲೀನ್ ಮಾಡಿದ್ದೀನಿ. ಸೊ ಫಸ್ಟ್ ಸಲ ಕ್ಲೀನ್ ಮಾಡಿದಾಗಲೂ ಕಲ್ಲುಗಳಿಗೆ ಕಲ್ಲಿತ್ತು, ಹಾಗೆ ಮತ್ತೆ ಎರಡನೇ ಸಲ ಕೂಡ ಕ್ಲೀನ್ ಮಾಡಿದೆ, ಅಲ್ಲಿ ಆವಾಗಲೂ ಕೂಡ ಕಲ್ಲಿತ್ತು. ಟೋಟಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ನೋಡಿ. ಇನ್ನು ಫೈನಲಿ ಬರ್ತಾ ಬರ್ತಾ ಕಲ್ಲೇನಾದ್ರು ಕೈಗೆ ಸಿಗುತ್ತಾ ಅಂತ ಹೇಳಿ ಚೆಕ್ ಮಾಡ್ಕೊತಾ ಇದ್ದೆ. ಬಟ್ ಇತ್ತು ಕಲ್ಲು ಮಾತ್ರ, ಸಣ್ಣ ಸಣ್ಣ ಕಲ್ಲುಗಳು ಸಿಕ್ಕಾಪಟ್ಟೆ ಇತ್ತು. ಒಂಥರ ಚೆನ್ನಾಗಿತ್ತು, ಯಾಕೆಂದರೆ ನಾನು ಕಲ್ತಂಗಾಯಿತು, ನಿಮಗೂ ತೋರಿಸ್ದಂಗಾಯಿತು ಅಂತೇಳಿ. ನಿಮಗೂ ಕೆಲವ್ರಿಗೆ ಯಾರಿಗಾರು ಗೊತ್ತಿಲ್ಲ ಅಂದರೆ ಸೊ ಸೊ ನಮ್ಮಾಗೆ ನ್ಯೂಕ್ಲಿಯರ್ ಫ್ಯಾಮ್ ಫ್ಯಾಮಿಲಿ ಇರೋವಂಥವ್ರು, ಈಗ ದೊಡ್ಡವ್ರು ಯಾರೂ ಇರೋಲ್ಲ ಅನ್ನೋಂಥವ್ರು ಮನೆಗಳಲ್ಲಿ ಈ ರೀತಿ ಕಲ್ತ್ಕೊಂಡ್ರೆ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೋಬೋದು. ಇನ್ನೊಬ್ರನ್ನ ನಂಬ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಹಂಗಾಗಿ ನಮ್ಮ ಕೆಲಸಗಳನ್ನ ನಾವೇ ನಿಷ್ಠೆಯಿಂದ ಮಾಡೋಕ್ಕೋದ್ರೆ ಎಲ್ಲ ಆಗುತ್ತೆ. ಇನ್ನು ಹಾಗೆ ನೋಡಿ ಕಲ್ಲು ಎಷ್ಟು ಕಲ್ಲು ಬೆರಳ ಮೇಲೆ ಎಷ್ಟೊಂದು ಕಲ್ಲು ಕಾಣ್ತಿದೆ ನೋಡಿ, ಅದೆಲ್ಲ ಕಲ್ಲೇನೆ. ಇನ್ನು ಹಾಗೆ ಪಾತ್ರೆಲಿ ಕೂಡ ಕಾಣಿಸುತ್ತೆ ನೋಡಿ. ಇನ್ನು ಮೇಲ್ಗಡೆ ಪೂರ್ತಿ ಅಲ್ಲೆಲ್ಲ ಪೂರ್ತಿ ಅದರಲ್ಲೆಲ್ಲ ಕಲ್ಲೇ ಇರೋದು. ಸೊ ಅದಷ್ಟು ರಾಗಿ ಮಾತ್ರ ಇನ್ನೊಂದು ಸ್ವಲ್ಪ ತಕ್ಕೊಂಡು ಇನ್ನು ಅದಷ್ಟು ರಾಗಿ ಎಲ್ಲ ತೊಳೆದ್ಬಿಟ್ಟು ಉಯ್ದ್ಬಿಟ್ಟೆ ನಾನು.
ಸಿಕ್ಕಾಪಟ್ಟೆ ಕಲ್ಲಿತ್ತು. ಸೊ ಹಿಂಗೆ ರಾಗಿಲಿ ಮಾತ್ರ ಭಾರಿ ಹುಷಾರಾಗಿರಬೇಕು, ಇಲ್ಲ ಅಂದರೆ ಬರೀ ಕಲ್ಲೇ ತಿನ್ನಬೇಕಾಗತ್ತೆ. ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆರಾಮ್ ಅನಿಸುತ್ತೆ. ಸೊ ಹಂಗಾಗಿ ನಿಮಗೂ ತೋರ್ಸೋಣ ಅಂತೇಳಿ ಈ ವಿಡಿಯೋ ಮಾಡಿಕೊಂಡೆ. ಇನ್ನು ಇದನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ರಾಗಿ ಎಲ್ಲನೂ ನೀಟಾಗಿ ಕೂಡ ತೊಳ್ಕೊಂಡು ಮತ್ತಿನ್ನೇನಿಲ್ಲ, ರಾಗಿ ಹಾಲ್ಬಾಯಿ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಇನ್ನೇನಿಲ್ಲ, ಅದಕ್ಕೆ ಒಂದು ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೆ. ಕ ಅದನ್ನು ಚೆನ್ನಾಗಿ ತುರ್ಕೋಬೇಕು, ಹಸಿ ಕಾಯಿನೇ ಹಾಕ್ಕೋಬೇಕು. ಹಸಿ ಕಾಯಿ ಹಾಕ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ. ಇನ್ನು ಹಾಗೆ ರಾಗಿ ಕೂಡ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಕಾಯಿ ಜೊತೆಗೆ ಹಾಕ್ಕೊಡ್ತಾ ಇದ್ದೆ. ಕಾಯಿ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಅದ್ರ ಜೊತೆಗೆ ಏಲಕ್ಕಿ ಪೌಡ್ರಿದ್ದೇ ಹಾಕೋಬೋದು. ಪೌಡ್ರ್ ಇಲ್ಲ ಅಂದರೆ ಈ ಥರ ಏಲಕ್ಕಿನೇ ಕಾಯಿ ಜೊತೆ ಮತ್ತು ರಾಗಿ ಜೊತೆಗೆ ಒಟ್ಟಿಗೆ ರುಬ್ಕೊಂಡ್ರು ನಡೆಯುತ್ತೆ. ಸೊ ಇನ್ನು ರು ಚೆನ್ನಾಗಿ ರುಬ್ಕೊಂಡು ಅದನ್ನು ಒಂದು ಸ್ಟೈನರಲ್ಲಿ ಸ್ಟೈನ್ ಮಾಡ್ಕೊತಾ ಇದ್ದೆ. ನೀಟಾಗಿ ಸ್ಟೈನ್ ಮಾಡ್ಕೋಬೇಕು ಅದನ್ನು. ಇನ್ನೊಂದು ಸ್ವಲ್ಪ ಹಾಗೆ ಮಿಕ್ಸಿ ಜಾರ್ನು ಕೂಡ ಹಾಗೆ ತೊಳೆದ್ಬಿಟ್ಟು ಅದ್ರ ನೀರನ್ನು ಕೂಡ ಹಾಗೆ ಹಾಕ್ಕೊಂಡೆ. ಇದು ಬರೀ ಕಾಯಿ ಹಾಲು ಮಾತ್ರ, ಸಾರಿ ರಾಗಿ ಹಾಲು ಮಾತ್ರ ತಗೋಬ ತಗೊಳ್ಳೋದಾಗಿರೋದ್ರಿಂದ ಚೆನ್ನಾಗಿ ಸೋಸ್ಕೋಬೇಕು ಈ ರೀತಿ. ಚೆನ್ನಾಗಿ ಅದು ಸ್ಪೂನಲ್ಲೇ ನೀಟಾಗಿ ಟರ್ನ್ ಮಾಡ್ಕೊತಾ ಇದ್ದರೆ ಅದು ನೀಟಾಗಿ ಹಾಲೆಲ್ಲ ಕೆಳಗೆ ಹೋಗುತ್ತೆ. ಇನ್ನು ಪಾತ್ರೆಗೆ ಈ ರೀತಿ ಚೆನ್ನಾಗಿ ಸೋಸ್ಕೋಬೇಕು. ಇನ್ನು ಇದನ್ನು ಸೋಸ್ಕೊಂಡಾದಮೇಲೆ ಮತ್ತೆ ಸೋಸಿರೋದಿರುತ್ತಲ್ಲ, ಅದನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೆ ಮ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಮತ್ತೆ ಕೂಡ ಇದರಲ್ಲಿ ಹಾಲು ಇರುತ್ತೆ, ಸೊ ಹಂಗಾಗಿ ಎರಡೆರಡು ಟೈಮ್ ರುಬ್ಕೋಬೇಕಾಗತ್ತೆ. ಇನ್ನು ರುಬ್ಕೊಂಡು ಮತ್ತೆ ಅದನ್ನು ಇನ್ನೊಂದು ಸಲ ಸಣ್ಣ ಇದರಲ್ಲಿ ಜರಡಿನಲ್ಲಿ ಶೋಧಿಸ್ಕೊಂಡೆ. ಇನ್ನು ಅದಕ್ಕೆ ಬೆಲ್ಲ, ಇದು ಕರಗಿರೋ ಬೆಲ್ಲನೇ ಆಗಿರೋದ್ರಿಂದ ಜಾಸ್ತಿ ಕರಗಿಸೋ ಅವಶ್ಯಕತೆ ಏನಿರಲಿಲ್ಲ. ಸೊ ನಾನು ಅಷ್ಟು ಇದಕ್ಕೆ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬ ಬೆಲ್ಲ ತೊಗೊಂಡಿದ್ದೆ. ಸೊ ಬೆಲ್ಲ ತಗೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ನೆಕ್ಸ್ಟ್ ಅದನ್ನು ಒಲೆ ಮೇಲೆ ಇಟ್ಕೊಂಡು ತಿರುಗಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಡ್ದಂಗೆ ನೀಟಾಗೆ ತಿರ್ಗಿಸ್ಕೊತಾ ಇರಬೇಕದು. ಆ ಗಂಟು ಗಂಟು ಥರ ಆಗುತ್ತೆ, ಆದರೆ ತೊಂದರೆ ಇಲ್ಲ, ಗಂಟಾದರೂ ಅದು ತಂತಾನೇ ಸರಿ ಹೋಗುತ್ತೆ. ಇನ್ನು ಹಾಗೆ ಪಕ್ಕದಲ್ಲಿ ಒಂದು ತಟ್ಟೆಗೆ ತುಪ್ಪ ಹಚ್ಚಿಟ್ಕೊತಾ ಇದ್ದೀನಿ. ತುಪ್ಪ ಹಚ್ಚಿಟ್ಕೊಂಡು ಮತ್ತೆ ಅದನ್ನು ತಿರುಗಿಸ್ತಾ ಇದ್ದೀನಿ ನೋಡಿ. ನಿಧಾನವಾಗಿ ಗಟ್ಟಿಯಾಗಿದೆ. ಮೀಡಿಯಮ್ಮು ಹೈ ಫ್ಲೇಮಲ್ಲಿ ಇದನ್ನು ಕುದಿಸ್ಕೋಬೇಕು, ಚೆನ್ನಾಗಿ ತಿರ್ಗಿಸ್ಕೊತಾ ಇರಬೇಕು. ಚೆನ್ನಾಗಿ ತಿರ್ಗಿಸ್ಕೊಂಡು ನಂತರ ಅದಕ್ಕೆ ಒಂದೆರಡು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೋಬೇಕಾಗತ್ತೆ. ಈ ಹದ ಈ ಹದದಲ್ಲಿ ಬಂದಮೇಲೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ ಮತ್ತೊಮ್ಮೆ. ಅದಿನ್ನೂ ಒಂದು ಒಳ್ಳೆಯ ಹದ ಬರುತ್ತೆ. ಯಾವ ರೀತಿ ಬರುತ್ತೆ ಅಂತೇಳಿ ತೋರಿಸ್ತೀನಿ ನಾನು. ಚೆನ್ನಾಗಿ ತಿರುಗಿಸ್ಕೊಂಡು, ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಂಡ್ರೆ. ನೋಡಿ, ಈ ರೀತಿ ನಿಧಾನವಾಗಿ ಕಟ್ಟಾಗಿ ಕಟ್ಟಾಗಿ ಬೀಳ್ತಾ ಇರಬೇಕು. ಸೊ ಇನ್ನೊಂದು ಸ್ವಲ್ಪ ಇನ್ನೊಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ತಿರುಗಿಸ್ಕೋಬೇಕು. ಇದನ್ನು ತಿರುಗಿಸ್ಕೊಂಡು ನೋಡಿ, ಈ ಅದಕ್ಕೆ ಬಂದಮೇಲೆ ಅದನ್ನು ನಾವು ತುಪ್ಪ ಸೋರ್ ಸೋರ್ಕೊಂಡಿರ್ತೀವಲ್ಲ, ಸೊ ಆ ತಟ್ಟೆಗೆ ಹಾಕ್ಕೊಂಡು ಅದನ್ನು ನೀಟ್ ನೀಟಾಗಿ ಸಮ ಮಾಡ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಾಗುತ್ತೆ. ಅಲ್ಲದೆ ಶೈನಿಂಗಾಗಿ ಕೂಡ ಇದೆ ನೋಡಿ, ಎಷ್ಟು ಶೈನ್ ಇದೆ. ಸೊ ಈ ರೀತಿ ಶೈನ್ ಬರಬೇಕು ಹಿಟ್ಟು. ಈ ರೀತಿ ಶೈನ್ ಬಂದ ಮೇಲೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ ಹಾಲ್ಬಾಯಿ. ಈ ರೀತಿ ಶೈನ್ ಬಂದರೆ ಪರ್ಫೆಕ್ಟ್ ಹಾಲ್ಬಾಯಿ ರೆಡಿಯಾಗಿದೆ ಅಂತ. ಸೊ ಇದನ್ನು ಒಂದೇ ಸಮಕ್ಕೆ ನೀಟಾಗಿ ಸಮ ಮಾಡ್ಕೊಬೇಕು. ಇನ್ನು ಸಮ ಮಾಡಿಕೊಂಡು ಅದ್ರ ಮೇಲೆ ನಾನು ಗೋಡಂಬಿ ದ್ರಾಕ್ಷಿಯಿಂದ ಡೆಕೋರೇಟ್ ಮಾಡಿದ್ದೀನಿ. ಸೊ ನಾನು ಈಗಲೇ ಕಟ್ ಮಾಡಿಲ್ಲ, ಅದು ಸ್ವಲ್ಪ ಕ್ಲೂ ಕೂಲ್ ಕೂಲ್ ಆಗಬೇಕು. ಅದು ಚೆನ್ನಾಗಿ ಕೂಲ್ ಆದ ನಂತರ ಚೆನ್ನಾಗಿರುತ್ತೆ.
ಓಕೆ ಸ್ನೇಹಿತರೆ, welcome back. ನಾವು ದೇವಸ್ಥಾನಕ್ಕೆಲ್ಲ ರೆಡಿಯಾಗಿದ್ದೀವಿ, ಹೋಗಿ ಬರೋಣ ಅಂತೇಳಿ. ಸೊ ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದಾನೆ, ಅವನು ಟ್ಯೂಷನಿಂದ ಬರಬೇಕು, ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೇ ನಾವು ಸಿಂಪಲ್ಲಾಗಲ್ವ ಮಾಡ್ಕೋ, ಸಿಂಪಲ್ಲು wedding anniversary ಅಂತ ಏನು ನಾವೇನು ಗ್ರ್ಯಾಂಡಾಗಿ ಮಾಡ್ಕೊಳ್ಳಲ್ಲ. ಸೊ ಹಂಗಾಗಿ ನಾನು ಮನೆಯಲ್ಲೇ ಅಡುಗೆ ಮಾಡಿದ್ದೀನಿ. ಸೊ ಬನ್ನಿ, ಏನು ಮಾಡಿದ್ದೀನಿ ತೋರಿಸ್ತೀನಿ. ತರಕಾರಿ ಸಾಂಬಾರು ಮಾಡಿಟ್ಟಿದ್ದೀನಿ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡು ಪಾಯಸ ಬೇಕು ಅಂತ ಕೇಳಿದರು, ಸೊ ಹಂಗಾಗಿ ಪಾಯಸ ಕೂಡ ಮಾಡಿಟ್ಟಿದ್ದೀನಿ. ಇನ್ನು ಇಲ್ಲಿ ಬೋಂಡ ಮಾಡಲಿಕ್ಕೆ ಹೇಳಿದರು, ಸೊ ಬೋಂಡಕ್ಕೂ ಕೂಡ ಕಲಸಿಟ್ಟಿದ್ದೀನಿ. ಇನ್ನು ನಿಮಗೆ ಆಗಲೇ ತೋರಿಸ್ದಂಗೆ ಹಾಲ್ಬಾಯಿ ಕೂಡ ರೆಡಿಯಾಗಿದೆ. ಸೊ ಇಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಸೊ ನಮ್ಮ ಅಮ್ಮವ್ರ ಮನೆಗೆ ಹೋಗಿ ಅಲ್ಲೂ ಕೊಟ್ಬಿಟ್ಟು ಅವರ ಆಶೀರ್ವಾದ ತಗೊಂಡು ಆಮೇಲೆ ದೇವಸ್ಥಾನಕ್ಕೆ ಹೊರಡೋಣ ಅಂತೇಳಿ ಬಾಕ್ಸಿಗೆ ಕೂಡ ಹಾಕ್ಸಿ ಹಾಕಿಟ್ಟಿದ್ದೀನಿ. ಮಗ ಬಂದಮೇಲೆ ಹೊರಡಬೇಕು, ಹಂಗಾಗಿ ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ರೆಡಿಯಾಗಿದ್ದಾರೆ. ಹ್ಞೂ ಹಂಗೆ ಸ್ಮೈಲು, ಲುಕ್ಕು ಲುಕ್ಕು. ಸೊ ಇದು ಡ್ರೆಸ್ಸು ಸ್ಟಿಚ್ ಹಾಕ್ಸ್ಬೇಕಾಯ್ತು, ಸೊ ನಾನು ಹಾಕಿಸ್ಲಿಲ್ಲ, ದೊಗ್ಲೆ ದೊಗ್ಲೆ ಇದೆ. ಈಗ ಹಳೇದೇ ಹಾಕೋಬೇಕಲ್ಲ ಅಂತೇಳಿ wedding anniversary ಹೊಸದಾಗಿ ಇರಲಿ ಅಂತೇಳಿ ಸೊ ಹಂಗೆ ಹಾಕೋಬಿಟ್ಟಿದ್ದೀನಿ. ಎಲ್ಲ ಸಿಕ್ಕಾಪಟ್ಟೆ ದೊಗ್ಲೆ ದೊಗ್ಲೆ ಆಗ್ತಿದೆ ಇಲ್ಲಿ. ಹೋಗಿ ಬಂದು ದೇವಸ್ಥಾನಕ್ಕೆ ಹೋಗಿ ಬಂದು ಇನ್ನೇನು ಬಿಚ್ಚಾಕಿದ್ರಾಯ್ತು ಅಂತೇಳಿ ಸೊ ಇರಲಿ ಅಂತೇಳಿ ಹಾಗೆ ಹಾಕ್ಕೊಂಡಿದ್ದೀನಿ. ಹೇಗಿದೆ ಡ್ರೆಸ್ಸು ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಏ ಅಯ್ಯೋ, ಹ್ಞೂ, ಫೋಟೋ ತೆಗಿತಾವ.
ಒಂದು ಹೊಡಿಲಿಲ್ಲ, ಸುಮ್ಮನೆ ಕ್ಯಾಮ್ರಾ ಹಿಡ್ದು ಅಷ್ಟೇ.
ವಿಡಿಯೋದಲ್ಲೇ ಹೊಡ್ಕೋಬೋದು ಬಿಡು.
ಬರಮಂದ್ರೆ ಅದಕ್ಕೂ ಕೇಸರಿ ಕಲರ್ ಹಾಕ್ಬೋದು.
ಹ್ಞೂ
ಕಲರ್ ಹಾಕಿ ಮಾಡಿದ್ರೆ
ಹಾಂ,
ಹ್ಞೂ
ಅದೇ ಚೆನ್ನಾಗಿರ್ತದೆ.
ಚೆನ್ನಾಗಿತ್ತು ನನಗೇನು.
ನಮ್ಮ ಅಜ್ಜಿ ಏನು ಮಾಡೋದು ಗೊತ್ತಾ?
ಹ್ಞೂ ಹ್ಞೂ
ಈ ರ- ಅಕ್ಕಿ ಹಿಟ್ಟನ್ನ ಹಿಂಗೆ ಮಾಡಿಬಿಟ್ಟು.
ಈಗ ಬಿಸಿಲೈತಲ್ಲಮ್ಮ, ಇದು ಒಳ್ಳೇದು, ತಂಪಾಗುತ್ತೆ ಅಂತೇಳಿ ಇದನ್ನ ಮನೇಲಿ ಮಾಡ್ಕೊಂಡು ತಿನ್ಬೇಕು.
ಹಾಂ ಹಾಂ ಹ್ಞೂ.
ಅದಕ್ಕೆ ಯಾಕೋ ತಿನ್ಬೇಕು ಅನ್ಸ್ತಿತ್ತು, ಅದಕ್ಕೆ ತಗೊಂಡಿದ್ರ ರಾಗಿ ಐತಿ ಇನ್ನು ಮನೆ.
ತಗೋ ತಿನ್ನು.
ಹಂಗೆ ಹೇಳ್ದಂಗೆ ಹೋಗೋರೆ,
ಹಾಂ.
ಹಾಂ,
ಹಂಗೆ ಹೇಳ್ದಂಗೆ ಹೋಗೋರೆ.
ಇವ್ರು ಮೊದಲು ಬೆಳಗ್ಗೆನೆ ಹಂಗೆ ಅಂದಿದ್ದಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ ಅವನಿಗೆ.
ಹ್ಞೂ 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 ಕೊಡ ಬರ.
ಕುಡಿಯ ನೀನು.
ಇನ್ನು ಅಮ್ಮವ್ರ ಮನೆ ಮುಗಿಸ್ಕೊಂಡು ಅಲ್ಲಿ ಅರ್ಶಿನ ಕುಂಕುಮ ಆಶೀರ್ವಾದ ಎಲ್ಲ ತಗೊಂಡು ನೆಕ್ಸ್ಟು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ನರಸಿಂಹಸ್ವಾಮಿ ನಮ್ಮ ಮನೆ ದೇವರು, ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿರೋ ಹಾಗೇ. ಸೊ ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇನ್ನು ನಮ್ಮ ಮಾಮೂಲಿ ಸ್ಪಾಟು ಗೋಬಿ ಸ್ಪಾಟಿಗೆ ಹೋಗಿ ಗೋಬಿ ತಿನ್ಕೊಂಡು, ಇನ್ನು ನನ್ನ ಮಗ ಗೋಲ್ಗೊಪ್ಪ ಬೇರೆ ಗೋಲ್ಗೊಪ್ಪ ಬೇಕು ಅಂದ. ಸೊ ಹಂಗಾಗಿ ಅವನಿಗೆ ಕೊಡಿಸ್ಕೊಂಡು, ನನಗೇನು ತಿನ್ನೋ ಅಂಥ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಂಗಾಗಿ ಗೋಲ್ಗೊಪ್ಪ ಕೊಡಿಸ್ಕೊಂಡು ಅಲ್ಲಿಂದ ಇನ್ನೇನು ಹೋಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿತ್ತು ಅಂದ್ಕೊಂಡಿದ್ದಿದ್ದು ಪ್ಲ್ಯಾನು. ಆಮೇಲೆ ಬೇಡ, ಸೀ ಸೀರೆನೇ ಕೊಡಿಸ್ಬಿಡ್ತೀನಿ, ಹೋಟ್ಲಿಗಾದರೆ ಹೋದರೆ ಸುಮ್ಮನೆ ಒಂದು ದಿನ ತಿಂದ್ಬಿಟ್ಟು ಬಂದ್ಬಿಡ್ತೀವಿ. ಸೊ ಮ ಸೀರೆನಾದ್ರು ಕೊಡಿಸಿದ್ರೆ ವೆಡ್ಡಿಂಗ್ annivarseryದು ಅಂತ ನೀನು ನೆನಪಲ್ಲಿರುತ್ತೆ ಅಂತೇಳಿ ನನ್ನ ಹಸ್ಬೆಂಡ್ ಸೀರೆ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡೋದ್ರು. ಬಟ್ ನಾವು ಹೋಗಿದ್ದೆ ಲೇಟಾಗಿದ್ದಿದ್ದರಿಂದ ಎಲ್ಲರೂ ಕೂಡ ಅಲ್ಲದೆ ಕರೆಂಟ್ ಬೇರೆ ಇರಲಿಲ್ಲ ಟೌನಲ್ಲಿ, ಹಂಗಾಗಿ ಎಲ್ಲರೂ ಕೂಡ ಬೇಗ ಅಂಗಡಿ ಕ್ಲೋಸ್ ಮಾಡ್ತಾಯಿದ್ರು. ಹಂಗಾಗಿ ಬೆಳಗ್ಗೆ ಬಂದುಬಿಡಿ ಸರ್, ಇನ್ನು ಹುಡುಗರುಗಳು ಯಾರೂ ಇಲ್ಲ, ಕೆಲಸ ಕೆಲಸದವರು ಎಲ್ಲ ಹೊರ್ಟೋಗಿದ್ದಾರೆ ಅಂತ ಅಂದರು. ಅಂದರೆ ಅವ್ರು ನಾವು ನಮ್ಮ ರೆಗ್ಯುಲರ್ ಅಂಗಡಿ ಅದು, ಸೊ ಅದು ಬಿಟ್ಟರೆ ನಮಗೆ ಬೇರೆ ಕಡೆ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ. ಹಂಗಾಗಿ ಇನ್ನೇನು ಮಾಡೋದು, ನಾಳೆ ತೊಗೊಂಡ್ರಾಯ್ತು ಬಿಡು ಅಂತೇಳಿ ನಾವು ರಿಟರ್ನ್ ಹೊರಟ್ವಿ. ಹಾಗೆ ಇನ್ನು ಐಸ್ ಕ್ರೀಮ್ ಬೇಕು ಅಂತ ನನ್ನ ಮಗ ಕೂಡ ಅಂತ ಇದ್ದ, ನನಗೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ತೊಗೊಳ್ಳೋಣ ಅಂತೇಳಿ ಅಲ್ಲಿ ಅಲ್ಲೇ ಅರುಣ್ ಐಸ್ ಕ್ರೀಮು ನಮ್ಮ ರೆಗ್ಯುಲರ್ ಸ್ಪಾಟಲ್ಲೇ ನೋಡಿದ್ವಿ. ಬಟ್ ಅವ್ರು ಯಾಕೋ ಕ್ಲೋಸ್ ಮಾಡಿಬಿಟ್ಟಿದ್ರು. ಇನ್ನೇನು ಮಾಡೋದು ಅಂತ ನಮ್ಮ ಏರಿಯಾದಲ್ಲೇ ಇರೋದಿದು ಡ ಶಿವಮೊಗ್ಗ ಡೈರಿ ಪಾರ್ಲರ್ ಅಂತೇಳಿ. ಸೊ ಆ ಡೈರಿ ಪಾರ್ಲರ್ನಲ್ಲೇ ನಾನು ನನ್ನ ಮಗ ಕ್ಯಾಂಡಿ ಐಸ್ ತೊಗೊಂಡ್ವಿ. ತುಂಬ ಚೆನ್ನಾಗಿರುತ್ತೆ ಕ್ಯಾಂಡಿ, ಅದು ಮಧ್ಯದಲ್ಲಿ ಕ್ರೀಮಿ ಕ್ರೀಮಿ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ತಗೊಂಡು ಅಲ್ಲಿಂದ ಹೊರಟ್ವಿ. ಇನ್ನು ಮನೆಗೆ ಬಂದು ನಾನು ಮಾಮೂಲಿ ನಮ್ಮ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ನಾನು ರೆಗ್ಯುಲರ್ ಡ್ಯೂಟಿಗೆ ಶುರು ಮಾಡಿಕೊಂಡೆ. ಬೋಂಡದ ಹಿಟ್ಟೆಲ್ಲ ಕಲಸಿಟ್ಟು ಹೋಗಿದ್ನಲ್ಲ, ಸೊ ಹಂಗಾಗಿ ಅದನ್ನು ಬೋಂಡ ಕೂಡ ಹಾಗೆ
ಬೋಂಡ ಬೇಯಿಸ್ಕೊಂಡು ಇನ್ನು ಪಕ್ಕದಲ್ಲಿ ಹಾಗೆ ಕುಕ್ಕರ್ ಇಟ್ಟಿದ್ದೀನಿ ನೋಡಿ, ಅನ್ನಕ್ಕೂ ಇಟ್ಕೊಂಡಿದ್ದೆ. ಸೊ ಅನ್ನ ಇತ್ತು ಸ್ವಲ್ಪ. ಸೊ ಇನ್ನು ರಾತ್ರಿಗೆ ಬೇಕಲ್ಲ, ಇನ್ನು ಮುದ್ದೆ ಏನು ಬೇಡ ಬಿಡಮ್ಮ, ಅನ್ನನೇ ಮಾಡಮ್ಮ ಸಾಕು ಇವತ್ತು ಅಂತ ಅಂದರು. ಸೊ ಇನ್ನು ಸರಿ ಬಿಡು ಇನ್ನೇನು ಅಂದ್ಬಿಟ್ಟು ಅನ್ನನೇ ಅನ್ನಕ್ಕಿಟ್ಟೆ. ಇನ್ನು ಸಂಜೆನೇ ಮಾಡಿದ್ನಲ್ಲ, ಐದು ಐದೂವರೆ ಅಷ್ಟರೊಳಗೆ ಸಾಂಬಾರೆಲ್ಲ ಆಗಿತ್ತು. ಇನ್ನು ಅವ್ರು ಬಂದಮೇಲೆ ಮಾಡೋಕ್ಕೋದ್ರೆ ಕ ಲೇಟ್ ಆಗುತ್ತೆ, ಅಲ್ಲದೆ ಸ್ನಾನ ಕೂಡ ಆಗಿರಲಿಲ್ಲ. ಇನ್ನೂ ಲೇಟ್ ಆದರೆ ಲೇಟ್ ಆಗುತ್ತೆ, ಇನ್ನು ಅಲ್ಲಿಂದ ಬಂದು ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಬೇಗನೆ ಮಾಡಿದ್ದೆ. ಸೊ ಹಂಗಾಗಿ ಸಾಂಬಾರು ಕೂಡ ಬಿಸಿಗಿಟ್ಕೊಂಡು ಇನ್ನು ಮತ್ತೆ ಬೋಂಡ ಬಿಟ್ಟು ಬಿಡ್ತಾಯಿದ್ದೆ. ಇನ್ನು ನನ್ನ ಮಗ ಅಲ್ಲಿಂದ ಬಂದಮೇಲೆ ಇನ್ನು ಅವನಿಗೆ ಅಂದರೆ ಇವತ್ತು ಹನ್ನೊಂದು ಹನ್ನೊಂದನೇ ತಾರೀಕಿಂದ ಅವನಿಗೆ ಫೈನಲ್ ಎಕ್ಸಾಮು, ಅವನು fourth standard, so S A two final exam ಇತ್ತು. ಹಂಗಾಗಿ ಅವನು ಓದ್ಕೊತಾ ಇದ್ದ. ಇನ್ನು ಅಲ್ಲಿ ಹಾಲ್ ರೂಮಲ್ಲಿ ಅವ್ರ ಅಪ್ಪಾಜಿ ಟಿ ವಿ ಹಾಕೊಂಡಿರ್ತಾರೆ. ಸೊ ಹಂಗಾಗಿ ಅವನು ಅಡುಗೆ ಮನೆಗೆ ಬಂದ್ಬಿಡ್ತಾನೆ ಓದ್ಕೊಳ್ಳೋಕ್ಕೆ. ಇನ್ನು ಅಡುಗೆ ಮನೆಗೆ ಬಂದು ಬಾಗ್ಲು ಹಾಕ್ಕೊಂಡ್ರೆ ಟಿ ವಿ ಸೌಂಡ್ ಏನು ಅಷ್ಟಾಗಿ ಕೇಳಲ್ಲ. ಹಂಗಾಗಿ ಅವನು ಕೂತ್ಕೊಂಡು ಓದ್ಕೊತಾ ಇದ್ದ. ಇನ್ನು ಬೋಂಡ ಇನ್ನೊಂದು ಲಾಸ್ಟ್ ಒಬ್ಬೇ ಇತ್ತು. ಸೊ ಲಾಸ್ಟ್ ಒಬ್ಬೇ ಬೋಂಡನ ಎಣ್ಣೆಗೆ ಹಾಕ್ಬಿಟ್ಟು, ಸೊ ಬೋಂಡದ ಹಿಟ್ಟು ಎಣ್ಣೆ ಬೋ ಸಾರಿ ಬೋಂಡ ಕರ್ಕೊಂಡು ಇನ್ನು ಗ್ಯಾಸ್ನ ಅಲ್ಲಲ್ಲೇ ಒರೆಸ್ಕೊಂಡೆ. ಬೋಂಡದ ಹಿಟ್ಟು ಕಲಸಿಟ್ಟೋಗ್ಬಿಟ್ಟಿದ್ನಲ್ಲ, ಸೊ ಸ್ವಲ್ಪ ತೆಳ್ಳಗಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಬೋಂಡೆ ಸೂಪರ್ಬಾಗೆ ಆಗಿತ್ತು, ಬೋಂಡ ಮಾತ್ರ ಚೆನ್ನಾಗಾಗಿತ್ತು, ಬಟ್ ತೆಳ್ಳಗಾಗಿತ್ತು. ಹಂಗೂ ನಾನು ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡು ಕಲಿಸ್ಕೊಂಡೆ. ಬಿಡಬೇಕಾದ್ರೆ ಸ್ವಲ್ಪ ಸ ಗ್ಯಾಸ್ ಮೇಲೆಲ್ಲ ಅಣಗ್ತಾ ಇತ್ತು. ಮತ್ತು ಅದನ್ನು ಮತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೋಬೇಕಲ್ಲ ಅಂತೇಳಿ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡಿಕೊಂಡೆ. ಇನ್ನು ಸಾರು ಕೂಡ ಕುದಿ ಹತ್ತಿತ್ತು. ಬೇಳೆ ಸಾರು ಮಾತ್ರ ಹಂಗೆ ಬಿಟ್ಬಿಟ್ರೆ ತಳ ಹಿಡಿದ್ಬಿಡುತ್ತೆ. ಸೊ ಹಂಗಾಗಿ ಮಧ್ಯೆ ಮಧ್ಯೆ ಹಂಗೆ ತಿರುಗಿಸ್ಕೊಂಡು ಈ ಕಡೆ ಬೋಂಡ ಕೂಡ ನೋಡಿಕೊಂಡು ರೆಡಿ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ವಿಡಿಯೋ. Thanks for watching. Bye.